ಕರ್ನಾಟಕದ Congress ಸರ್ಕಾರದಲ್ಲಿ ನಾಯಕತ್ವ ಜಟಾಪಟಿ ಶೀತಲ ಸಮರದ ರೀತಿಯಲ್ಲಿ ನಡೆಯುತ್ತಿರೋದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇದೇ ಸಮಯದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿರೋ ಒಂದು ಮಾತು Congress ವಲಯದಲ್ಲೂ ಕಂಪನ ಸೃಷ್ಟಿಸಿದೆ, ವಿರೋಧಿಗಳಲ್ಲೂ ನಡುಕ ತಂದಿದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಚುನಾವಣಾ ರಾಜಕೀಯದಿಂದ ತಾನು ಹಿಂದೆ ಸರಿಯೋದಿಲ್ಲ ಎಂದು ಸಿದ್ದರಾಮಯ್ಯನವರು ಪರೋಕ್ಷವಾಗಿ ಸಂದೇಶ ರವಾನಿಸಿದ್ದಾರೆ. ಅವರ ಮಾತುಗಳು ಏಕಕಾಲದಲ್ಲಿ ರಾಜ್ಯ ರಾಜಕೀಯದಲ್ಲಿ ಮತ್ತು ರಾಜಕೀಯ ಪಕ್ಷಗಳಲ್ಲಿ ತೀವ್ರ ಸಂಚಲನ ಸೃಷ್ಟಿಸಿದೆ. ಕರ್ನಾಟಕದ ದೀರ್ಘಾವಧಿಯ ಮುಖ್ಯಮಂತ್ರಿ ಎಂಬ ಖ್ಯಾತಿ ಗಳಿಸುವತ್ತ ಹೆಜ್ಜೆ ಇಟ್ಟಿರೋ ಸಿದ್ದರಾಮಯ್ಯನವರು ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿಯೋದಿಲ್ಲ ಎಂಬ ಸಂದೇಶ ರವಾನಿಸುವ ಮೂಲಕ ಎರಡು ಸಾವಿರದ ಇಪ್ಪತ್ತೆಂಟರ ರಾಜಕೀಯ ಲೆಕ್ಕಾಚಾರಗಳನ್ನು ತಲೆ ಕೆಳಗೆ ಮಾಡುವಂತೆ ಮಾಡಿಟ್ಟಿದ್ದಾರೆ. ಅವರ ಮಾತುಗಳು Congress ನಲ್ಲಿ ನಡೆಯುತ್ತಿರೋ ನಾಯಕತ್ವ ಬದಲಾವಣೆಯ ವಿಚಾರಕ್ಕೂ ಕಿಚ್ಚು ಹಚ್ಚಿದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣಾ ಅಖಾಡಕ್ಕೂ ಹೊಸದಾದ ನೋಟ ಕೊಟ್ಟಿದೆ. ಸದ್ಯಕ್ಕೆ ಸಿಎಂ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಸಿದ್ದರಾಮಯ್ಯನವರು ಕಳೆದ ಹತ್ತು ವರ್ಷಗಳಿಂದ ರಾಜಕೀಯ ನಿವೃತ್ತಿಯ ಬಗ್ಗೆ ಮಾತಾಡ್ತಾನೆ ಬಂದಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಸಿಎಂ ಆಗಿದ್ದಾಗಲೇ ಇದು ನನ್ನ ಕೊನೆಯ ಚುನಾವಣೆ ಎಂದಿದ್ದರು. ಆದರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಿಂದ ಸ್ಪರ್ಧೆಗೆ ಇಳಿದು ತಮ್ಮ ಮಾತನ್ನು ಮುರಿದಿದ್ದರು. ಬಳಿಕ ಎರಡು ಸಾವಿರದ ಹದಿನೆಂಟರ ಚುನಾವಣೆಯೇ ನನ್ನ ಕೊನೆಯ ಚುನಾವಣೆ ಎಂಬಂತೆಯೂ ಸಿದ್ದರಾಮಯ್ಯನವರು ಬಿಂಬಿಸಿದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಚುನಾವಣೆ ಎದುರಿಸಿ ಮುಖ್ಯಮಂತ್ರಿಯೂ ಆದರು. ಹಾಗಾಗಿ ಇದು ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಜೀವನದ ಕೊನೆಯ ಘಟ್ಟ ಎಂಬ ಚರ್ಚೆ ನಡೆಯುತ್ತಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯಾಗಲ್ಲ ಎಂಬ ಸಂದೇಶವನ್ನ ಸಿದ್ದರಾಮಯ್ಯನವರು ರವಾನಿಸಿದ್ದಾರೆ. ಖಾಸಗಿ ವಾಹಿನಿಯೊಂದಿಗೆ ಮಾತಾಡಿರೋ ಅವರು, ನಾನು ಚುನಾವಣಾ ರಾಜಕೀಯದಿಂದ ನಿವೃತ್ತಿಯಾಗಲು ಮಾನಸಿಕವಾಗಿ ಸಿದ್ಧನಾಗಿದ್ದೆ. ಆದರೆ ತಮ್ಮ ಬೆಂಬಲಿಗರು, ಹಿತೈಷಿಗಳು ಸಕ್ರಿಯ ರಾಜಕೀಯದಲ್ಲಿ ಮುಂದುವರಿಯಲು ಒತ್ತಡ ಹಾಕ್ತಿದ್ದಾರೆ. ನನಗೂ ಕೂಡ ಜನರ ನಡುವೆ ಇದ್ದು ರಾಜಕೀಯ ಮಾಡೋದೇ ಖುಷಿ ಕೊಡುತ್ತೆ ಎಂದಿದ್ದಾರೆ. ಆ ಮೂಲಕ ಮುಂದಿನ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡೋಕೆ ತಾನು ಉತ್ಸುಕನಾಗಿದ್ದೇನೆ ಎಂಬುದನ್ನು ಪರೋಕ್ಷವಾಗಿ ತಿಳಿಸಿದ್ದಾರೆ. ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆಯ ಶೀತಲ ಸಮರ ನಡೆಯುತ್ತಿರುವ ಈ ಹೊತ್ತಿನಲ್ಲಿ, ದಲಿತ ಸಿಎಂ ಕೂಗು ಕೇಳಿ ಬರ್ತಿರೋ ಈ ಹೊತ್ತಿನಲ್ಲೇ ಸಿದ್ದರಾಮಯ್ಯನವರು ತಾನು ಹಿಂದೆ ಸರಿಯೋದಿಲ್ಲ ಎಂಬ ಮನದಿಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಅವರ ಮಾತುಗಳು ಹೆಚ್ಚು ಮಹತ್ವ ಪಡೆದಿವೆ, ಹೆಚ್ಚು ಚರ್ಚೆಗೆ ಒಳಗಾಗಿದೆ, ವಿವಿಧ ತೆರನಾದ ವಿಶ್ಲೇಷಣೆಗಳಿಗೂ ಆಹಾರವಾಗಿದೆ.
ಹಾಗಿದ್ರೆ ಸಿದ್ದರಾಮಯ್ಯನವರು ಈ ಸಂದೇಶ ರವಾನಿಸಲು ಕಾರಣವೇನು ಎಂಬ ಚರ್ಚೆ ಶುರುವಾಗಿದೆ. ಅದಕ್ಕೆ ಕಾರಣಗಳು ತುಂಬಾ ಇದ್ದು ಅದರಲ್ಲಿ ಪ್ರಮುಖವಾಗಿದ್ದು ನಾಯಕತ್ವ ಬದಲಾವಣೆ ವಿಚಾರ. ಮುಂದಿನ ಮೂರುವರೆ ವರ್ಷನೂ ನಾನೇ ಸಿಎಂ ಆಗಿರಬೇಕು ಎಂಬ ಹಠ ಅವರಲ್ಲಿದೆ. ಆ ಮೂಲಕ ಕರ್ನಾಟಕದ ದೀರ್ಘಾವಧಿಯ ಸಿಎಂ ಎಂಬ ದಾಖಲೆ ತನ್ನ ಹೆಸರಿಗೆ ಬರಬೇಕೆಂಬ ಬಯಕೆಯೂ ಅವರಲ್ಲಿದೆ. ಅದಕ್ಕಾಗಿಯೇ ಅವರು ದಾಖಲೆಗಳಲ್ಲಿ ನನಗೆ ನಂಬಿಕೆ ಎಂದು ಮಾರ್ಮಿಕವಾಗಿ ಹೇಳಿದ್ದಾರೆ. ಅಲ್ಲದೆ ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿದರೆ ಅರ್ಧದಲ್ಲೇ ಸಿಎಂ ಪಟ್ಟ ಬಿಡಬೇಕಾಗಬಹುದು ಎಂಬ ಆತಂಕವೂ ಅವರಲ್ಲಿದೆ. ತಾನು ನಿವೃತ್ತಿ ಘೋಷಿಸಿದ್ರೆ ಹೈಕಮಾಂಡ್ ಮುಂದಿನ ನಾಯಕತ್ವವನ್ನು ಗುರುತಿಸುತ್ತೆ. ಮುಂದಕ್ಕೆ ಸಿದ್ದರಾಮಯ್ಯ ಇಲ್ಲ ಎಂದರೆ ಸಹಜವಾಗಿಯೇ ಪಕ್ಷ ಮುಂದಿನ ನಾಯಕತ್ವಕ್ಕೆ ಶಿಫ್ಟ್ ಆಗುತ್ತೆ. ಆವಾಗ ಆ ನಾಯಕನಿಗೆ ಅರ್ಧದಲ್ಲೇ ಸಿಎಂ ಪಟ್ಟ ಬಿಟ್ಟು ಕೊಡಬೇಕಾದ ಪ್ರಸಂಗ ಬರುತ್ತೆ. ಡಿ ಕೆ ಶಿವಕುಮಾರ್ ಸದ್ಯ ಸಿಎಂ ರೇಸ್ನಲ್ಲಿದ್ದು ಸಿಎಂ ಕುರ್ಚಿಗೆ ಹಾತೊರೆಯುತ್ತಿರುವಾಗ ಹೈಕಮಾಂಡ್ ಅವರಿಗೆ ಮಣೆ ಹಾಕಬಹುದು. ಸಿಎಂ ಪಟ್ಟವನ್ನು ಡಿಕೆಶಿಗೆ ಬಿಟ್ಟು ಕೊಡಲು ಹೈಕಮಾಂಡ್ ಸೂಚನೆ ಕೊಡಬಹುದು. ಅದರಿಂದ ಬಚಾವಾಗಲು ಸಿದ್ದರಾಮಯ್ಯನವರು ಈ ಗಾಳ ಉರುಳಿಸಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಇದು ಸಿದ್ದರಾಮಯ್ಯನವರ ರಾಜಕೀಯ ದಾಳವ ಅಥವಾ ಅವರ ಮನದಿಂಗಿತವೋ ಎಂಬುದು ಸ್ಪಷ್ಟವಿಲ್ಲ. ನಿಜಕ್ಕೂ ಅವರು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣಾ ಸ್ಪರ್ಧೆ ಮಾಡಲು ಉತ್ಸುಕರಾಗಿದ್ದಾರಾ ಎಂಬುದು ಸ್ಪಷ್ಟವಿಲ್ಲ. ಆದರೆ ಮುಂದಿನ ಐದು ವರ್ಷಗಳ ಕಾಲ ಅವರು ಪಟ್ಟವನ್ನು ಮತ್ತೊಬ್ಬರಿಗೆ ಬಿಟ್ಟುಕೊಡಲು ಮನಸ್ಸು ಮಾಡಲ್ಲ ಎಂಬುದು ಅವರ ಮಾತುಗಳಲ್ಲೇ ವ್ಯಕ್ತವಾಗಿದೆ. ಹೀಗಿರಬೇಕಾದರೆ ಡಿಸಿಎಂ ಡಿಕೆ ಶಿವಕುಮಾರ್ ಆಡಿರೋ ಮಾತೊಂದು ಹೆಚ್ಚು ಕುತೂಹಲ ಕೆರಳಿಸಿದೆ. ನಮ್ಮ ನೆರಳನ್ನು ನಾವೇ ನಂಬಬಾರದು ಅಂತ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯನವರ ಹೇಳಿಕೆ ಬೆನ್ನಲ್ಲೇ ಡಿಕೆಶಿ ಅವರಾಡಿರೋ ಈ ಮಾತುಗಳೂ ಕೂಡ ನಾನಾ ಅರ್ಥಗಳನ್ನು ಧ್ವನಿಸುತ್ತಿದೆ. ಅದು ಕರ್ನಾಟಕದ Congress ಸರ್ಕಾರದಲ್ಲಿರೋ ಶೀತಲ ಸಮರವನ್ನ ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಕೂಡ ಇದೆ. ಅದು ಕರ್ನಾಟಕ Congress ಸರ್ಕಾರದಲ್ಲಿರೋ ಶೀತಲ ಸಮರವನ್ನು ಮತ್ತಷ್ಟು ಹೆಚ್ಚಿಸುವ ಸಾಧ್ಯತೆ ಕೂಡ ಇದೆ.